Hi hello welcome back to my YouTube channel friends ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ ಬೆಳವಾಡಿಗೆ. ಸೊ ಇವತ್ತು ಭಾನುವಾರ ಒಂದು ಹತ್ತು ಗಂಟೆ ಆಗಿತ್ತು ಅಂತ ಅನ್ಸುತ್ತೆ ಟೈಮು. ನಾನು ಕರೆಕ್ಟಾಗಿ ಟೈಮ್ ನೋಡಿಲ್ಲ. ಇವಾಗ ನೋಡ್ತಾ ಇರ್ಬೋದು, ನೀರು ಬಿಟ್ಟಿದ್ರು. ನೀರು ಹಿಡಿತಾ ಹಾಗೆ ಒಂದು ಕ್ಲಿಪ್ ತಗೊಂಡೆ. ಫುಲ್ಲು ನಾನು ಹೋದ್ ಸಲ ಬಂದಾಗ ಕಬ್ಬಿನ ಚಿಕ್ಕದಾಗಿತ್ತು. ಈ ಸಲ ಏನು ಫುಲ್ಲು ಮರದ ಥರ ಆಗ್ಬಿಟ್ಟು ಬಗ್ಬಿಟ್ಟೈತೆ. ನಮ್ಮ ಮತ್ತೆ ಕಟ್ಟೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಒಂಚೂರು ಇದೊಂದು ಕಟ್ಟಿದ್ರು. ಇನ್ನು ನಿಂಬೆ ಗಿಡ ನೋಡ್ಬೋದು. ನಾನು ಇಲ್ಲಿದ್ದಾಗ ಫುಲ್ಲು ಚಿಕ್ಕ ಗಿಡ, ಅದು ಒಂಥರ ಆ, ಇದಾಗ್ಬಿಟ್ಟಿತ್ತು, ಕುರುಸ್ಲು ಗಿಡದ ಥರ ಆಗ್ಬಿಟ್ಟಿತ್ತು. ಈಗ ಏನು ಫುಲ್ಲು ದೊಡ್ಡ ಮರ ಆಗಿದೆ, ತುಂಬ ಕಾಯಿ ಬಿಟ್ಟಿದೆ. ಆಲ್ರೆಡಿ ಒಂದು ಹತ್ತು ಹದಿನೈದು ಕುಯ್ದಿಟ್ಟಿದ್ದಾರೆ ನಮ್ಮ ಅತ್ತೆ. ಅದ್ರ ಜೊತೆಗೆ ನಾನು ಒಂದೆರಡು ಕುಯ್ದ್ಕೊಂಡು ಒಂದು ಐದಾರು ಕುಯ್ಕೊಂಡೆ. ಫುಲ್ಲು ದಪ್ಪ ದಪ್ಪ ಅಂದರೆ ನಿಂಬೆಹಣ್ಣು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ಫುಲ್ಲು ಈಗ ನೋಡಕ್ ಗ್ರೀನ್ ಆಗಿರ್ಬೋದು, ಬಟ್ ಹಣ್ಣಾದ್ಮೇಲೆ ಎಲ್ಲೋ ಥರ ಯೆಲ್ಲೋ ಕಲರ್ ಆಗುತ್ತೆ. ಬಟ್ ಕಾಯಿ ಕಾಯಿನೇ ಕುಯ್ದು ಇಟ್ಕೊಂಡ್ರೆ ನಂಗೆ ತುಂಬ ದಿನ ಆಗುತ್ತೆ. ಬೆಂಗಳೂರಿಗೂ ನಾನು ತೊಗೊಂಡೋಗ್ತೀನಿ. ಒಂದು ಒಂದ್ಸಲ ಬಂದರೆ ಒಂದು ಹದಿನೈದು ಇಪ್ಪತ್ತರಿಂದ ತೊಗೊಂಡೋಗ್ತೀನಿ. ಒಂದು ಎರಡು ತಿಂಗಳಾಗುತ್ತೆ ನನಗೆ. ಮತ್ತೆ ಇನ್ನು ಇಲ್ಲೊಂದು ಕಡೆ ಡ್ಯಾಮೇಜ್ ಆಗ್ಬಿಟ್ಟಿತ್ತು ಪೈಪು. ಇನ್ನು ನೀರು ಹಿಡ್ಕೊಂಡು ಆ, ತೊಟ್ಟಿ ಎಲ್ಲ ತುಂಬಿಸ್ದೆ. ಇನ್ನು ಬಕೆಟ್ಗಳಿಗೆ ಅವಕ್ಕೆ ಇವಕ್ಕೆ ತುಂಬಿಸ್ತಾ ಇಡ್ತಾ ಇದ್ದೆ. ಮತ್ತೆ ಬೇಡ ಬೇಡ ತುಂಬಿಸಿಡ್ಬೇಡ ಅಂತ ಹೇಳ್ತಿದ್ರು. ಇನ್ನೇನಕ್ಕೆ ಸುಮ್ಮನೆ ಹುಳ ಆಗ್ತವೆ ನೀರು, ನಾವು ಯೂಸ್ ಮಾಡಲ್ಲ ಜಾಸ್ತಿ ಅಂತ ಎಲ್ಲ ಹೇಳ್ತಿದ್ರು. ಆದ್ರೂ ನಾನು ಜೀವ ತಡಿಬೇಕಲ್ಲ, ನಾನಿದ್ದಾಗ ಒಂದು ಚೊಮ್ನು ಕೂಡ ಬಿಡ್ತಾ ಇರ್ಲಿಲ್ಲ, ಹಂಗೆ ತುಂಬಿಸಿಡ್ತಾ ಇದ್ದೆ. ಹಂಗಾಗಿ ನಾನು ತುಂಬಿಸಿಡ್ತಾ ಇದ್ದೀನಿ. ಇನ್ನು ನಮ್ಮ ಮತ್ತೆ ಏನೇನು ಹಾಕಿದ್ದಾರೆ ಅಂತ ತೋರಿಸ್ತಾ ಇದೀನಿ ಬನ್ನಿ. ಇಲ್ಲಿ ಸೀತಾಫಲ ಹಾಕಿದ್ದಾರೆ. ಹರಿ ಸೀತಾಫಲ ಅಲ್ಲ, ರಾಮ್ ಫಲ ಅಂತ ಬರುತ್ತೆ. ರಾಮ್ ಫಲನೂ ಸೀತಾಫಲನೂ ಗೊತ್ತಿಲ್ಲ, ಒಟ್ಟ ಆ, ಸೀತಾಫಲ. ಇನ್ನು ಸಪೋಟ ಗಿಡ ಹಾಕಿದ್ದಾರೆ. ಆ, ಮತ್ತೆ ಎಳ್ಳಿ ಗಿಡ ನೋಡ್ಬೋದು, ಎಷ್ಟು ಕಾಯಿ ಬಿಟ್ಟಿದೆ ಗೊತ್ತಾ ಎಳ್ಳಿಕಾಯಿ ಅಂತೂ. ಮತ್ತೆ ಕರಿಬೇವಿನ ಸೊಪ್ಪಿನ ಗಿಡ. ಇನ್ನು ಜಾ ನೀರು ಜಾಸ್ತಿ ತುಂಬಿಸ್ಕೊಳ್ಳಿಲ್ಲ, ಯಾಕೆಂದ್ರೆ ನಮ್ಮ ಅತ್ತೆ ಮಾವ ಇಬ್ಬರೇ ಇರೋದ್ರಿಂದ ದನ ಕರಿಗೆ ಅಷ್ಟೇ ಯೂಸ್ ಮಾಡ್ತಾರೆ. ಇನ್ನು ಡೈಲಿ ರೆಗ್ಯುಲರ್ ಆಗಿ ಏನು ಸ್ನಾನ ಮಾಡಲ್ಲ. ಆ, ಪುನರ್ವಿದ್ರೆ ಡೈಲಿ ನೀರು ಗುರಿ ಆಗ್ತಿದ್ವು, ನೀರು ಬೇಕಾಗೋದು, ಹಂಗಾಗಿ ನೀರು ಸಾಲ್ಟೇಜ್ ಆಗೋದು. ಈಗ ಅಷ್ಟೊಂದೇನು ಬೇಕಾಗಲ್ಲ. ಹಾಗಾಗಿ ಮತ್ತೆ ಇಲ್ಲೊಂದು ಮೆಣಸಿನ ಗಿಡ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಮೆಣಸಿನ್ಕಾಯಿ ಬಿಟ್ಟಿದೆ. ಮತ್ತೆ ಹಂಗೇನೆ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಈಗ ಪಾಪ ಮಳೆ ಗಿಳೆ ಅದು ಇದು ಅಂತ ಒಂದು ಸ್ವಲ್ಪ ಕಳೆ ಬೆಳ್ಕೊಂಡ್ಬಿಡ್ತಿದೆ, ಕಳೆ ಬೆಳ್ಕೊಂಡಿದೆ. ಅವ್ರು ಒಂದು ಸ್ವಲ್ಪನೂ ಕಳೆ ಬಿಡ ಬೆಳೆಯೋಕೆ ಬಿಡಲ್ಲ, ಅಷ್ಟು ನೀಟಾಗಿ ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಒಂದೊಂದು ಥರದ ಗಿಡ ಹಾಕಿಲ್ಲ, ಇಲ್ಲಿ ನೋಡ್ತಿರ್ಬೋದು. ಆ, ಇದನ್ನು ಕೂಡ ಹಾಕಿದ್ದಾರೆ ದಾಸವಾಳದ ಗಿಡ. ಎಳ್ಳಿ ಗಿಡ ನೋಡ್ಬೋದು, ಎಷ್ಟು ಚೆನ್ನಾಗಿ ಎಳ್ಳಿಕಾಯಿ ಬಿಟ್ಟಿದೆ ಅಂತ ಹೇಳ್ತಿದ್ರು. ನಾನು ಹೊಲ್ತಕ್ ಹೋದಾಗ ಯಾರ್ಯಾರೋ ಕುಯ್ಕೊಂಡು ಹೋಗಿರ್ತಾರೆ ಕಣೆ, ಆ, ಬಲಿಯಕ್ಕೆ ಬಿಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು. ಆ, ಅಂದ್ರೆ ತುಂಬಾ ಗಿಡ ಹಾಕಿರ್ತಾರೆ. ಗೆಣಸು ಕೂಡ ಹಾಕಿದ್ದಾರೆ, ಆಲೂವೆರಾ ಕೂಡ ಹಾಕಿದ್ದಾರೆ. ಆ, ಗೆಣಸು ಸ್ವಲ್ಪ ಕಿತ್ಕೊಟ್ಟಿದ್ದಾರೆ ಪುನರ್ಭೋಗೆ ಅಂತ ಹೇಳ್ಬಿಟ್ಟು. ಇನ್ನು ಕಾಯಿ ಮಟ್ಟ ನೋಡ್ತಿರ್ಬೋದು. ಇನ್ ಮೆದೆ ಒಂಥರ ನೋಡಕ್ಕೆ ನಂಗೆ ಒಂಥರ ಖುಷಿ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು, ಏನೋ ಒಂಥರ ಫೀಲು.
ಊರಿಗೆ ಹೋಗೋಕೆ ವಾಪಸ್ ಬೆಂಗ್ಳೂರಿಗೆ ಹೋಗೋಕೆ ಮನಸ್ಸಿಲ್ಲ ಅಷ್ಟು ಫೀಲು. ಇನ್ನು ಕಬ್ಬು ನೋಡ್ತಿರ್ಬೋದು ಎಷ್ಟು ಕಬ್ಬಿದೆ ಅಂದರೆ ಒಂದು ಮೂರು ಕೋಲ್ ಕಡ್ದಿಟ್ಟಿದ್ದಾರೆ ಪುನರ್ವಿಗೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ತಗೊಂಡೋಕೆ ಅಂತ ಹೇಳಿ. ನುಗ್ಗೆ ಸೊಪ್ಪಿನ ಗಿಡ ಆಗಿರ್ಬೋದು, ಆಮೇಲೆ ಗುಲಾಬಿ ಗಿಡ, ಇಂಥ ಗಿಡ ಇಲ್ಲ ಅನ್ನಂಗಿಲ್ಲ ನಮ್ಮ ಹಿತ್ಲಲ್ಲಿ ಅಷ್ಟು ಗಿಡಗಳಿದೆ. ಇನ್ನು ಇವತ್ತು ನಾನ್ ವೆಜ್ ಮಾಡೋಣ ಅಂತ ಹೇಳಿ ಭಾನುವಾರ ಅಲ್ವಾ, ನಾವು ತುಂಬ ದಿನ ಆಗಿತ್ತು ಪುನರ್ಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾವು ತಿಂದೇ ಇರಲಿಲ್ಲ. ಹಂಗಾಗಿ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ. ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದಿರು ಪುನಿ, ತುಂಬ ಚೆನ್ನಾಗಿತ್ತು ಕೋಳಿ ಒಳೆ. ಫುಲ್ ಅಂದರೆ ನೆಣ ಥರ ಇತ್ತು, ಸಾಫ್ಟ್ ಆಗಿತ್ತು ಕೋಳಿ, ಚೆನ್ನಾಗಿತ್ತು. ಅಂದರೆ ನಾವು ಯಾವಾಗ ಥರದ್ದು ಗೊಟ್ಟಿ ಕೋಳಿನ ಫಾರಂ ಕೋಳಿ ಬರುತ್ತಲ್ಲ ಅದು, ಬೈಲರ್ ಕೋಳಿ ಅಷ್ಟು ಇಷ್ಟಪಡಲ್ಲ ನಮ್ಮ ಮನೇಲಿ ಯಾರು, ಆಲ್ಮೋಸ್ಟ್ ಇಷ್ಟಪಡೋದೇ ಇಲ್ಲ, ಮಾಡೋದೇ ಇಲ್ಲ, ರೇರು, ಮಾಡಿದ್ರೆ ಇದೇ ಮಾಡೋದು. ಇನ್ನು ಅದನ್ನ ಮಾಡ್ತಾ ಇದ್ದೀನಿ. ಪುನರ್ಗೂ ಕೂಡ ಅವ್ರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾನೆ. ಅವರು ಅವರನ್ನಂತೂ ಅಲ್ಲಾಡಿ ಅಲ್ಲಾಡಕ್ ಬಿಟ್ಟಿಲ್ಲ, ಎಲ್ಲಿ ಹೋದ್ರೂ ಅವ್ರ ಜೊತೆ ಅವ್ರ ಸೆರಗಿಟ್ಕೊಂಡು ಓಡಾಡ್ತಿದ್ದಾನೆ. ಇನ್ನು ಕೋಳಿ ನೆಣ ನೋಡ್ಬೋದು ಎಷ್ಟು ನೆಣ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಖಾರ ಗ್ರೀನ್ ಕಲರ್ ಖಾರ ರುಬ್ಬಿ ಇಟ್ಕೊಂಡಿದ್ದೀನಿ. ಮತ್ತೆ ಕೆಂಪು ಖಾರ ಅಂದರೆ ಗ್ರೀನ್ ಕಲರ್ ಮಸಾಲೆ ಅದಷ್ಟೇ, ಕೊತ್ತಂಬರಿ, ಪುದೀನ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಅರಿಶಿನ ಪುಡಿ ಹಾಕೊಂಡು ಹುರ್ಕೊಂಡಿದ್ದೀನಿ, ಅದು ರುಬ್ಕೊಂಡಿರೋದು. ಮತ್ತೆ ಈ ಕಡೆ ಖಾರ ಮತ್ತೆ ಸಾಂಬಾರು ಪುಡಿ ರುಬ್ಕೊಂಡಿರೋದು. ಮತ್ತೆ ಕಾಯಿ ಕಡಲೆನ ಇನ್ನು ರುಬ್ಬಿಟ್ಟು ರುಬ್ಬಿಟ್ಟಿದ್ದೀನಿ. ಅದು ಇದೆಲ್ಲ ಆದಮೇಲೆ ಇದು ಮಾಡ್ಕೊಳ್ಳೋಣ ಅಂತೇಳಿ. ಇದು ನಾವು ರೂಮಲ್ಲೇ ಯಾವಾಗಲೂ ನಾನ್ ವೆಜ್ ಮಾಡೋದು, ಹೊರಗಡೆನೆ ಮಾಡೋದು. ಅದನ್ನೊಂದು ಕ್ಲಿಪ್ ತಗೊಂಡೆ, ಬೂಸು ಚೀಲ ಅದು ಇದು ಸೋಕೇಶು ಅದು ಇದು ಅಂತ ಹೇಳ್ಕೊಂಡಿದ್ವಿ. ಅಂದರೆ ನಾನ್ ವೆಜ್ಜಿಗೆ ಯಾವಾಗಲೂ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಚಕ್ಕೆ ಮಸಾಲ ಇದನ್ನೆಲ್ಲ ಫಸ್ಟು ಫ್ರೈ ಮಾಡ್ಕೋತೀವಿ ಆಯಿಲಲ್ಲಿ. ಅದನ್ನು ತಣ್ಣಗಾದ್ಮೇಲೆ ಅದನ್ನು ರುಬ್ಬಿಟ್ಕೊಂಡು ಆಮೇಲೆ ಮತ್ತೆ ಖಾರದ ಪುಡಿ, ಸಾಂಬಾರು ಪುಡಿ ಸಪ್ರೇಟ್ ರುಬ್ಕೋತೀವಿ. ಮತ್ತು ಲಾಸ್ಟಲ್ಲಿ ಕಾಯಿ ಕಡಲೆ ರುಬ್ಕೋತೀವಿ. ಮೊದಲೆಲ್ಲ ನಮ್ಮ ಅಮ್ಮನ ಮನೇಲೆಲ್ಲ ಹೆಂಗೆ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಸಪ್ರೇಟು, ಮತ್ತು ಶುಂಠಿ ಬೆಳ್ಳುಳ್ಳಿ, ಸಾರಿ ಶುಂಠಿ ಮತ್ತು ಚಕ್ಕೆ ಮಸಾಲ, ಕೊತ್ತಂಬರಿ, ಕಾಯಿ ಇದೊಂದು ಒಂದು ಮಸಾಲೆ, ಇನ್ನು ಖಾರ ಸಾಂಬಾರ ಇದೊಂದು ಮಸಾಲೆ, ಈ ಥರ ರುಬ್ಕೊಂಡು ಮಾಡ್ತಾಯಿದ್ದು. ಬಟ್ ನಾನು ಮದುವೆ ಆದಮೇಲೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ರೆಸಿಪಿ ಇದೇ ಥರ, ಇದು ಸಖತ್ತಾಗಿ ಬರುತ್ತೆ ಸಾಂಬಾರು. ನಾನು ಯಾವಾಗಲೂ ಹಿಂಗೆ ಬರೋದು. ನಮ್ಮ ಆಂಟಿದಿರೆಲ್ಲ ಊಟ ಮಾಡಿ ತುಂಬ ಚೆನ್ನಾಗಿರುತ್ತೆ ನೀವು ಮಾಡೋ ಕೋಳಿ ಸಾರು ಅಂತ ಇವಾಗಲೂ ಹೊಗಳ್ತಾ ಇರ್ತಾರೆ. ಸುಮ್ಮನೆ ಹೇಳಿದಷ್ಟೇ, ನಾನೇನು ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅಲ್ಲ. ಬಟ್ ನಮ್ಮ ಆಂಟಿರು ಹೇಳ್ತಾ ಇರ್ತಾರೆ ನೀನು ಮಾಡೋ ಕೋಳಿ ಸಾರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾನು ಮಾಡೋ ಪ್ರೊಸೀಜರಲ್ಲೇ ಅವರು ಮಾಡ್ತಾರಂತೆ ಹೇಳ್ತಾ ಇರುತ್ತೆ ನಮ್ಮ ಆಂಟಿ ಒಂದು, ಅಂದರೆ ನಮ್ಮ ಅಮ್ಮನ ತಂಗಿ ಒಬ್ರು ಹೇಳ್ತಾ ಇರ್ತಾರೆ ಚೆನ್ನಾಗಿ ಮಾಡ್ತೀಯ ಕೋಳಿ ಸಾರು ಅಂತ. ಅದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಫಸ್ಟ್ ನಾವೆಲ್ಲ ನಾರ್ಮಲ್ ಆಗಿ ನಮ್ಮ ಅಮ್ಮನ ಮನೇಲಿ ಹೆಂಗೆ ನಾವು ಕಲ್ತಿದ್ದು ಹಂಗೆ ಮಾಡ್ತಾ ಇದ್ದು. ಇನ್ನು ನಾನು ನಾಲ್ಕು ಗಂಟೆವರೆಗೂ ಕಾಯ್ದೆ ಯಾರಾದರೂ ಊಟಕ್ಕೆ ಬರ್ತಾರೆ ಬರ್ತಾರೆ ಅಂತ. ಎಲ್ಲ ನನಗೆ ಬೇಡ ನನಗೆ ಬೇಡ ಅಂತಂದ್ರು. ಚಿಕನ್ ಸಾರು ಮಾಡಿಸಿ ಕೊನೆಗೆ ಯಾರೂ ಊಟ ಮಾಡಲಿಲ್ಲ, ನಾನು ಊಟ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗು. ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿನದ ವ್ಲಾಗ್ನ ಅಟ್ಯಾಚ್ ಮಾಡಿದ್ದೀನಿ. ಪುನರ್ವನ ಸಾಹಸ ಮಾಡಿ ಕರ್ಕೊಂಬಂದಿದ್ದಾಯಿತು.
ನಂದಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವನಿಗೊಂದು ಸುಳ್ಳು ಹೇಳಿ ಹೋಗ್ತಾ ಇದೀವಿ. ನಮ್ಮೂರ್ ದೇವಸ್ಥಾನ ಏನೋ ಒಂಥರ ನಮ್ಮೂರು ಬಿಟ್ಟು ಹೋಗೋಕೆ ನನಗೆ ಮನ್ಸಿಲ್ಲ, ಅಷ್ಟು ಬೇಜಾರಂತ ಅನ್ನಿಸ್ತಾ ಇತ್ತು. ಮ್, ಅಂದ್ರೆ ಆ, ಇರುತ್ತೆ ಆ, ಏ- ನಮ್ದು ನಮ್ಮ ಲೈಫು ಹೋಗಿ ನಾವು ಸೆಟಲ್ ಆಗಬೇಕು ನಾವು ದುಡಿಬೇಕು ಅನ್ನೋದು. ಆದ್ರೆ ಎಲ್ಲೋ ಒಂದ್ ಮೂಲೆಯಲ್ಲಿ ಹ್ಮ್, ಅತ್ತೆ ಮನೆ ಆಗಿರ್ಬೋದು, ತವ್ರ ಮನೆ ಆಗಿರ್ಬೋದು, ಸ್ವಂತದ್ದು ಅಂತ ಇರುತ್ತಲ್ಲ, ಅದು ಕೊಡೋ ಕಂಫರ್ಟಬಲು ಯಾವುದೇ ಬಾಡಿಗೆ ಮನೆ ನಾವೆಷ್ಟೇ ಒಂದು ಹತ್ತು ಇಪ್ಪತ್ತು ಸಾವಿರ ಮಾಡ್ಕೊಂಡಿದ್ರು ಕೂಡ ಆ ಕಂಫರ್ಟ್ ಝೋನ್ನ ಕೊಡೋದಿಲ್ಲ.
ಒಬ್ಳೆ ಕುತ್ಕೋಬೇಕಾ?
ಇಲ್ಲ ಇಲ್ವಾ?
ನಾನು ಒಬ್ಳೆ ಕುತ್ಕೋಬೇಕಾ? ಗಂಡು ಮಗ ನೀನು, ಆದರೆ ಇದನ್ನೇ ಕುತ್ಕೋತೀಯಾ? ನಾನು ಒಬ್ಳೆ ಅಲ್ವಾ? ಚೆನ್ನಾಗಿತ್ತ ಮನೆ ಅಲ್ವಾ?
ಹೂವಾ
ತೋರ್ಸು ಮನೆನ. Wow, super.
ಅಮ್ಮ ಇದೇನು ಇದೇನು ಇದೇನು?
ಹ್ಞೂ ಯಾವುದು? ಅದು ಬಾಲ್ಕನಿ, ಕಿಟಕಿ.
ಇದು ಇದು
ಅದೇನಪ್ಪ?
ಹೂ- ಹೂವಿನ ಮಕ್ಕೆ.
ಹಾಂ, ಗುಡ್. ಅದೇ ಹೂವಿನ ಮಡಿಕೆ.
ಈ ನಂದಿ ಬೆಟ್ಟ ಯಾವ ಬರುತ್ತೋ?
ಹಾಂ.
ಈ ನಂದಿ ಬೆಟ್ಟ ಯಾವ ಬರುತ್ತೋ?
ಡ್ರೈವರ್ ಕೇಳು ಯಾವಾಗ ಬರುತ್ತೆ ನಂದಿ ಬೆಟ್ಟ ಅಂತ.
ನಂದಿ ಬ- ನಂದಿ ಬೆಟ್ಟದಲ್ಲಿ ಬಸ್ ಬರುತ್ತಂತೆ.
ಹೇಳ. ಬೆಂಗಳೂರು
ಇಟ್ಟೋ.
ಫೈನಲಿ ಬೆಂಗಳೂರು ರೀಚ್ ಆದ್ವಿ. ಇನ್ನು ಅಷ್ಟೊತ್ತಿನಲ್ಲಿ ಬಂದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಬೆಳಗ್ಗೆ ಅಲ್ಲಿ ತಿಂಡಿ ತಿನ್ಕೊಂಬಂದಿದ್ವಿ. ಮತ್ತು ನಾವು ಬಂದಿದ್ದು ಐದು ಮುಕ್ಕಾಲಾಗಿತ್ತು. ಆಗ ಗೋಬಿ ಫ್ರೈಡ್ ರೈಸ್ ತೊಗೊಂಬಂದು ತಿಂದು ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗು. ಇವತ್ತಿನ ತಿಂಡಿ ಚಿತ್ರಾನ್ನ, ನಿಂಬೆ ಹುಳಿ ಚಿತ್ರಾನ್ನ ಅಲ್ಲ, ನಿಂಬೆ ಹುಳಿ ನಿಂಬೆಹಣ್ಣು ಕಿತ್ಕೊಂಡಿದ್ದಲ್ಲ, ಅದಕ್ಕೆ ನಿಂಬೆ ಹುಳಿ ಚಿತ್ರಾನ್ನ. ಮತ್ತು ಪುನರ್ವೆದ್ದಿದ್ದಾನೆ, ಯಾಕೋ ಚಳಿ ಆಗ್ತಿದೆಯಂತೆ ಅವನಿಗೆ. ಹಾಗಾಗಿ ಸ್ವಲ್ಪ ಬೆಡ್ಶೀಟ್ ಹೊಚ್ಕೊಂಡು ಬ್ಲ್ಯಾಂಕೆಟ್ ಹೊಚ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ. ಮತ್ತು ಆಚೆ ಪಾತ್ರೆ ಇದೆ, ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕು. ಇನ್ನು ಅವರಪ್ಪ ಕೂಡ ಬಂದರು, ಅವ್ನು ರೆಡಿ ಆಗೋ ಅಷ್ಟರೊಳಗೆ.
ನಮಸ್ತೆ ಕೊಂಡ್ಮಿಂಟಿ
ಸ್ಕೂಲಿಗೆ
ಓ ಅಲ್ಲಿ ಬಿಡ್ತೀನಿ, ಟೈಮ್ ಐತ್ ಕಣ ಇನ್ನೂ ಹತ್ತು ನಿಮಿಷ ಟೈಮ್ ಐತೆ ಅದಕ್ಕೆ.
ಸ್ಕೂಲಿಗೆ ಬಿಟ್ಟು ಬರ್ಬೇಕು
ಹ್ಞೂ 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 ಬಿಟ್ಟು ಬಾ ಅನ್ನು ಪಪ್ಪನೇ. ತುಳಿಬೇಡ ಕಣವು, ಶೂ ಕಾಲಲ್ಲೆಲ್ಲ ಮುಟ್ಬಾರ್ದು ಪಪ್ಪನ.
ಊರಿಂದ ಬಂದು ಡ್ಯೂಟಿ ಮಾಡಿ ಸುಸ್ತಾಯ್ತು. ಕೂತ್ಕೊಳ್ಳವ ಇನ್ಮೇಲೆ ಕೂತ್ಕಂಗೆ.
ಅಯ್ಯ
ಆನೆ ಮೇಲಿನ ಅಂಬಾರಿ.
ಎಲ್ಲ ಸಿಕ್ಕಿ ಸಾಕು ಅನ್ನೋಂಗಾಯ್ತು.
ಅದಕ್ಕೆ ಮತ್ತೆ ಕಡಿಮೆ ಮಾಡಬೇಕು ಡ್ಯೂಟಿ ಅಮ್ಮ. ಒಂದು ಡ್ಯೂಟಿ ಕಡಿಮೆ ಆದ್ರೂ ಪರವಾಗಿಲ್ಲ, ಮಂಕಂಡು ಎದ್ದು ಹೋಗ್ಬೇಕಾಯ್ತು. ನಾವೇನು ಬೇಡ ಅಂತ ಇದ್ವಾ ಅಲ್ವೇನವ? ಹ್ಞೂ, ಹೋಗಿದ್ದಾರೆ ಈಗ ಹಂಗಂತಾರೆ.
ನಮಸ್ತೆ ಸರ್.
ಹೇಳು ನಮಸ್ತೆ ಸರ್, ಪಪ್ಪ ಹೇಳ್ದಂಗೆ.
ನಮಸ್ತೆ ಸರ್
ಅಯ್ಯೋ ಹೋ ಹೋ ಹೋ.
ನಮಸ್ತೆ ಕುಳ್ಮಿಂಟಿ.
ಓದಿತೀನಿ ಇಬ್ರಿಗೂ.
ನಮಸ್ತೆ ಡುಮ್ಮಿ.
ಓದಿತೀನಿ ಎರಡು ಕಾಲಲ್ಲುವೆ. ನನ್ನ ಮಗ ನಗದ. ಅಯ್ಯೋ ನಗದ್ ನೋಡಪ್ಪ ನೀನು ನಗೋದ.
ಎಷ್ಟು ನಗಿಸ್ತೀಯ
ಅದೇ ಎಷ್ಟು ನಗುಸ್ತಿ ಪಾಪ?
ನಮಸ್ತೆ ಪುನೀತ್.
ನಮಸ್ತೆ ಪುನೀತ್.
ನಮ್ಮ ನಮಸ್ತೆ ಪುಕ್ಲಿಗೌಡ್ರೆ.
ನೀನು ಮಾಡವ, ಅಲ್ಲಿ ನಿಂತ್ಕೊಂಡು ಮಾಡವ ನೀನು ಹೆಂಗ್ ಮಾಡಿರ್ ಪಪ್ಪ?
ನಮಸ್ತೆ ಪುನೀತ್.
ಕಾಲು ಒದ್ಯದಲ್ಲ, ಹಿಂಗ್ ತೆಗ್ದು ಹಿಂಗ್ ಇಕ್ಕದು ಅಷ್ಟೇ, ಗೊತ್ತಾಯ್ತಾ? ಅಯ್ಯೋ ಏನಾಗೆ ನೋಡಪ್ಪ.
ನಮಸ್ತೆ ನಮಸ್ತೆ ಪುನೀತ್.
ನಮಸ್ತೆ ಪುನೀತ್, ಹೋಗೋಣ.
ಲವಿತಿ.
ಹಂಗಂದ್ರೆ?
ಚಾಕ್ಲೇಟ್.
ಊಹು, ನಡಿ ಹೋಗೋಣ, ಟೈಮ್ ಆಯ್ತು. ಪಪ್ಪಗೆ ಬಾಯ್ ಮಾಡು.
ನಾನು ನಿನ್ನ ಬರ್ತಾರೆ ಬರುತ್ತೆ.
ಹ್ಞೂ, ಇನ್ನೊಂದು ಮತ್ತೆ ಬಡುತ್ತೆ. ಪಪ್ಪ ಬಾಯ್ ಅನ್ನು, ಹೋಗೋಣ.
Hello
Hello, excuse me, hello mister Puneeth, bye bye.
ಚಮಚನ ಹಾಕಿಲ್ವಲ್ಲ?
ಏ ಹಾಕಿದ್ದೀನಿ ಕಣೆ, ಅದು ಹಳೇದು ನಡಿಯೆ. ಬಾಯ್ ಗಂಡ, ನಾನು ಸ್ಕೂಲ್ಗೆ ಹೋಗಿ ಅದೇನಾಗುತ್ತೀನಿ.
ಒಳ್ಳೇದು ಮಾಡಿ.
ಮಂಕಣಕ್ ಬಿಟ್ರೆ ಸಾಕು, ದೇವ್ರು ಒಳ್ಳೇದು ಮಾಡಲಿ.
ನೀನ್ ಕಾಲೇಜಿಗೆ ಹೋಗ್ತೀಯ?
ಕಾಲೇಜಿಗೆ ಹೋಗ್ಬೇಕು ಮಗನೆ. ಯಾವಾಗ ಹೋಗೋದು?
ಗೊತ್ತಿಲ್ಲ.
ನೆಕ್ಸ್ಟ್ ಇಯರಿಂದ ಹೋಗೋಣ ಬಾ, ಆಯ್ತಾ? ಹ್ಞೂ ನೀನೇ ಬಂದಿದೀಯಲ್ಲ, ಗೇಟ್ ಹತ್ರ ಹೋಗ್ಬೇಕು ತಾನೆ. ಯಾಕೋ ಬಲಗ ನೋಡಿತಾ ಇದೆ, ಏನು ಕಾದಿದ್ಯೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ ಬಲಗ ನೋಡಿತಾ ಇದೆ. ಹ್ಞೂ ಮೈ ಕಂದ, ಆರಾಮಾಗಿರ್ಬೇಕು ಸ್ಕೂಲಲ್ಲಿ, ಹ್ಯಾಪಿಯಾಗಿರ್ಬೇಕು ಆಯಿತಾ? ಅಳಂಗಿಲ್ಲ, ಏನು ನೆನ್ಪು ಮಾಡ್ಕೊಳಂಗಿಲ್ಲ, ಸುಮ್ಮನೆ ಬೇಗ ಬಿಡ್ತಾರಲ್ಲ ಇನ್ನೇನು, ಗೊತ್ತಾಯ್ತಾ? ಸಿಕ್ಕಾಪಟ್ಟೆ ಬಿಸಿಲತ್ತೈತಲ್ಲ ಇವತ್ತು, ಬಟ್ಟೆ ಒಗ್ದಾಕ್ಬೇಕು ಬಂದ ತಕ್ಷಣ ತಿಂಡಿ ತಿಂದು. ಹ್ಞೂ.
ಇನ್ನು ಪುನರುನ ಸ್ಕೂಲಿಗೆ ಕಳಿಸಿ ಬಂದು ನಾನು ತಿಂಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ತಿಂಡಿ ಮಾಡಿ ಮಾಡ್ತಾಯಿದ್ದಾರೆ. ಅವ್ರಿಗೇನಂತಂದರೆ ನಿನ್ನೆ ಊರಿಂದ ಬಂದ್ವಲ್ಲ, ಫುಲ್ಲು ಜರ್ನಿ ಮತ್ತು ನೈಟೆಲ್ಲ ಡ್ಯೂಟಿ, ಹಾಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಕಣ್ಣೇ ಬಿಡ್ತಾ ಇರಲಿಲ್ಲ ಪಾಪ ಅವರು, ಹಂಗಂಗೆ ಮಲ್ಕೋತಾ ಇದ್ರು. ತಿಂಡಿ ತಿಂದು ಮಲ್ಕೊಳಪ್ಪ ಅಂತ ಹೇಳ್ಬಿಟ್ಟು ತಿಂಡಿ ಜೊತೆಗೆ ಕಾಫಿ ಮಾಡಿಕೊಟ್ಟಿದ್ದೀನಿ ಅವರಿಗೆ. ಚಿತ್ರಾನ್ನ ಜೊತೆಗೆ ಕಾಫಿ ಇದ್ದರೆ ಫುಲ್ ಫೇವ್ರೇಟ್ ಅಂತ ತಿಂಡಿ ಅವರಿಗೆ. ಸೊ ಹಾಗಾಗಿ ಸ್ವಲ್ಪ ಕಾಫಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿಕೊಟ್ಟಿದ್ದೀನಿ. ಇನ್ನು ಅವರಿಗೆ ಯಾಕೆ ಹಪ್ಪಳ ಹಾಕಿಲ್ಲ ಅಂದರೆ ಅವ್ರು ಹಪ್ಪಳ ತಿನ್ನೋದಿಲ್ಲ. ಹಪ್ಪಳ, ಪಲ್ಯ, ತರಕಾರಿ ಇವೆಲ್ಲ ಅವ್ರಿಗೆ ವಾಯು. ಸೊ ಹಾಗಾಗಿ ಅವ್ರಿಗೆ ಏನು ಹಾಕ್ಕೊಟ್ಟಿಲ್ಲ. ತಿನ್ನೋ ತಿಂಡಿ ಮುಗಿಸ್ಬಿಟ್ಟು ನಮ್ಮನೆಯವರು ಕೂಡ ಮಲ್ಕೊಂಡ್ರು.
ಮನೆ ಅದು ಗಿಡ ಐತಲ್ಲ ಅಲ್ಲಿ ಮರ
ಇನ್ನು ಎಷ್ಟು ಬಟ್ಟೆ ಇತ್ತು ಅಂದರೆ ಒಂದು ನಾಲ್ಕು ತಂತಿ ಬಟ್ಟೆ ಇತ್ತು.
ಹ್ಞೂ
ಇನ್ನು ಬಟ್ಟೆ ಜೊತೆಗೆ ಪುನರ್ವು ಕೂಡ ಯೂರಿನ್ ಮಾಡ್ಕೊಂಬಿಟ್ಟಿದ್ದೆ ರಾತ್ರಿ. ಸೊ ಅದು ದಟ್ಟೆ ಎಲ್ಲ ಇತ್ತು, ಆ ದಟ್ಟೆ ಎಲ್ಲ ಒಗ್ದಾಕ್ಬೇಕು. ಇವತ್ತಂತೂ ತುಂಬ ಬಿಸಿಲ ಬಿಸಿಲಿತ್ತು. ಸೊ ಹಾಗಾಗಿ ಬಿಸಿಲಿರೋ ಕಾರಣ ಚೆನ್ನಾಗಿ ಒಗ್ದಾಕ್ಬಿಡೋಣ ಎಲ್ಲವನ್ನೂ ಅಂತ ಅಂದ್ಕೊಂಬಿಟ್ಟು ಎಲ್ಲ ಒಗಿತಾ ಇದ್ದೀನಿ. ಒಂದು ಎರಡು ಎರಡು ಬಕೆಟು ಫುಲ್ಲು ಎರಡು ಬಕೆಟ್ ಬಟ್ಟೆ. ಇವತ್ತು ಅದಕ್ಕೆ ಚೆನ್ನಾಗಿ ಬಿಸಿಲಿರೋದ್ರಿಂದ ಎಲ್ಲ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ನೆನೆಸಿದ್ದೀನಿ. ದೊಡ್ಡ ಕೌದಿ ಇದೆ, ಆ ಕೌದಿನೂ ಕೂಡ ತೊಳಿಬೇಕು. ಪಾಪು ಅಂದರೆ ಪುನರ್ ಯೂರಿನ್ ಮಾಡ್ಕೊಂಡಿದ್ದ, ಅದನ್ನು ಅದಕ್ಕೆ ಇವತ್ತು ತೊಳೆದಾಕ್ಬಿಡೋಣ, ಚೆನ್ನಾಗಿ ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಬೆಂಗಳೂರಲ್ಲಿ ಯಾವಾಗ ಬಿಸಿಲಿರುತ್ತೆ, ಯಾವಾಗ ಮಳೆ ಇರುತ್ತೆ, ಯಾವಾಗ ಯಾವ ಥರ ವೆದರ್ ಇರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ, ಗೊತ್ತೇ ಆಗೋದಿಲ್ಲ. ಚೆನ್ನಾಗಿ ಬಿಸಿಲು ಹೊಡಿತಿರುತ್ತೆ, ಐದು ನಿಮಿಷಕ್ಕೇ ಮೋಡಾಗಿ ದಬ ದಬ ಅಂತ ಮಳೆ ಸುರಿತಾ ಇರುತ್ತೆ. ಸೊ ಹಾಗಾಗಿ ಇದು ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಹತ್ರ ಮಾತಾಡಿಕೊಂಡು ಬಟ್ಟೆ ತೊಳಿತಾ ಇದ್ದೀನಿ. ಅರ್ಧ ಬಟ್ಟೆ ತೊಳೆದು ಒಣಗಾಕೋಗೋಣ ಅಂತ ಹೇಳಿ ಬಂದಿದ್ದೀನಿ. ಅಂದರೆ ಅರ್ಧ ತೊಳೆದು ಅರ್ಧ ಒಣಗಾಕಿದ್ರೆ ಮತ್ತೆ ಇನ್ನು ಅರ್ಧ ತೊಳೆಯೋಷ್ಟ್ರೊಳಗೆ ಇವು ಒಣಗಿರ್ತವೆ ಅಂತ ಹೇಳ್ಬಿಟ್ಟು ಪುನಿ ಯೂನಿಫಾರ್ಮ್ ಕೂಡ ಇದೆ. ಸೊ ಹಾಗಾಗಿ ಅದು ಒಣಗಿದ್ರೆ ಮತ್ತು ಹಳೇದು ಕೊಳೆ ಆಗಿರೋದನ್ನ ಒಗಿಬೋದು ಅಂತ ಹೇಳ್ಬಿಟ್ಟು. ಬೆಂಗಳೂರಲ್ಲಿ ವೆದರು ಮತ್ತು ಕರೆಂಟು ಈ ಎರಡು ಕೂಡ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಸೊ ಹಾಗಾಗಿ ಎಲ್ಲ ಒಣಗಾಕ್ಬಿಡೋಣ. ಮತ್ತು ಪುನಿಗೆ ಡ್ಯೂಟಿ ಬಟ್ಟೆಗಳು ಇತ್ತು, ಅದನ್ನೆಲ್ಲ ಒಣಗಕ್ಕೆ ಹಾಕೋಗೋಣ. ಒಣಗಿದ್ರೆ ಮತ್ತೆ ಇನ್ನೊಂದು ಜೊತೆ ಇದೆ, ಅದನ್ನು ತೊಳೆದಾಕ್ಬೋದು. ಇಲ್ಲಾಂದರೆ ಮತ್ತೆ ನೆನ್ನೆ ಒಗಿಲಿಲ್ಲ ಅಲ್ವಾ, ಒಗ್ದಿರೋದು ಒಂದು ಜೊತೆ ಇತ್ತು, ಅದು ನೆನ್ನೆ ಹಾಕ್ಕೊಂಡು ಹೋಗಿದ್ರು. ಅದಕ್ಕೆ ಕೊಳೆ ಆಗಿರೋದನ್ನ ಇವತ್ತು ತೊಳೆದಿದ್ದೀನಿ, ನೆನ್ನೆ ಹಾಕ್ಕೊಂಡು ಹೋಗಿರೋದನ್ನ ಒಗಿಯೋಕ್ಕೆ ಇದು ಡ್ರೈ ಆಗಬೇಕು. ಸೊ ಹಾಗಾಗಿ ಒಣಗ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ತುಂಬ ಬಟ್ಟೆಗಳಿತ್ತು ಫ್ರೆಂಡ್ಸ್, ತೊಳೆಯೋ ಅಷ್ಟ್ರೊಳಗೆ ಸಾಕು ಸಾಕಾಗೋಯ್ತು. ಇನ್ನೂ ಅರ್ಧ ಬಕೆಟ್ ಇದೆ. ಅದು ತೊಳೆಯೋಕ್ಕೂ ಮುಂಚೆ ಫಸ್ಟು ಸಾಂಬಾರಿಗೆ ಸೊಪ್ಪಾರು ಬೇಕಿಟ್ಟರೆ ಮತ್ತೆ ಬೇಯ್ಕೊಂತಿರುತ್ತೆ, ಮತ್ತೆ ವಿಷಲ್ ಬಂದಾಗ ಆಫ್ ಮಾಡಿ ಮತ್ತೆ ತೊಳೆದು ಒಣಗಾಕ್ ಬರೋ ಅಷ್ಟರೊಳಗೆ ವಿಷಲ್ ಬಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನಾನು ಹೆಂಗೆ ಅಂತಂದರೆ ಜಾಸ್ತಿ ಕಾಲಲ್ಲಿ ಮಾತಾಡ್ಕೊಂಡೆ ಕೆಲಸ ಮಾಡೋದು. ಒಂಥರ ನನಗೂ ಮಾಡ್ದಂಗೆ ಅಂತ ಅನ್ಸೋದಿಲ್ಲ, ಒಂಥರ ಖುಷಿ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಒಂಥರ ಸ್ಪೋರ್ಟಿವ್ನೆಸ್ ನನಗೆ. ಸೊ ಇನ್ನು ಮತ್ತೆ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂದರೆ ಗೆಡ್ ಗೆಡ್ಡೆ ಕೋಸು ಅಂತಿದ್ದೀನಿ. ಸೊ ಇದು ಫ್ರೆಂಡ್ಸ್ ಗೆಣಸು ಗೆಣಸು ಸಿಕ್ಕಾಪಟ್ಟೆ ಇಷ್ಟ ಪುನರ್ವಿಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ. ಸೊ ಹಾಗಾಗಿ ಮನೆ ಹಿತ್ಲಲ್ಲಿ ಗೆಡ್ಡೆ ಸೊ ಗೆಡ್ಡೆ ಕೋಸು ಅಂತ ಮತ್ತೆ ಬರ್ತಿದೆ ನನಗೆ. ಗೆಣಸು ಬೆಳೆದಿದ್ರಲ್ಲ ಅದನ್ನು ಎಲ್ಲ ಕಿತ್ಕೊಟ್ಟಿದ್ದೆ. ಮತ್ತು ಸೊಪ್ಪು ನನಗೊಂದು ನಾಲ್ಕು ದಿನ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಮಿಕ್ಸು, ಅಣ್ಣೆ ಸೊಪ್ಪು, ಅಕ್ಕೆರೆ ಸೊಪ್ಪು, ಕಿರಿಕ್ತಲೆ ಸೊಪ್ಪು, ಎಲ್ಲ ಸೊಪ್ಪು ಮಿಕ್ಸ್ ಕಿತ್ಕೊಂಡ್ಬಂದಿದ್ದಾರೆ. ಅದಕ್ಕೆ ಒಂದು ಟೊಮೆಟೊ ಮತ್ತು ಆ ಅವರೆಬೇಳೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಹಾಕ್ತಾಯಿದ್ದೀನಿ, ಬೇಯಕ್ಕಿಡ್ತಾಯಿದ್ದೀನಿ. ಅದು ಬೇಯೋ ಅಷ್ಟರೊಳಗೆ ನಾನು ಬಟ್ಟೆ ಎಲ್ಲ ತೊಳ್ಕೊಬರೋಣ ಅಂತ ಹೇಳಿ ಫೈನಲಿ ಬಟ್ಟೆ ಎಲ್ಲ ತೊಳೆದು ಆಮೇಲೆ ಮತ್ತೆ ಅಷ್ಟೊತ್ತಿಗೆ ವಿಷಲೆಲ್ಲ ಕೂಗಿ ವಿಷಲ್ ಕೂಡ ಬಿಟ್ಟಿತ್ತು. ಈಗ ಖಾರಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದು ಒಂದೂವರೆ ಈರುಳ್ಳಿನ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಏನಂತಂದರೆ ಸ್ಟವ್ ಹಿಂದೆ ನೀವು ಕಾಣ್ತಾ ಇರ್ಬೋದು ವೈಟ್ ವೈಟಿಗೆ ಅದು ಜಿರ್ಲೆ ಪುಡಿ ಫ್ರೆಂಡ್ಸ್. ಅಷ್ಟೊಂದು ಅಂದರೆ ಫುಲ್ ಸಣ್ಣ ಸಣ್ಣ ಜಿರ್ಲೆಗಳು ಓಡಾಡ್ತಿರುತ್ತೆ. ಆ, ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ನಾನು ನೈಟ್ ಹೊತ್ತು ವರ್ಷ ಮಲಗೋದು ಆದರೂ ಕೂಡ ಸಣ್ಣ ಸಣ್ಣ ಜಿರ್ಲೆಗಳು ಓಡಾಡ್ತಿರುತ್ತೆ. ನಮ್ಮದು ಡಬಲ್ ಡೋರ್ ಆಗಿರೋದ್ರಿಂದ ಅಂದರೆ ಈ ಕಡೆ ಕಿಚನ್ನಲ್ಲೂ ಡೋರ್ ಇದೆ ಮತ್ತು ಹಾಲಲ್ಲೂ ಡೋರ್ ಇದೆ, ಹಂಗಾಗಿ ಜಿರ್ಲೆಗಳು ಬರ್ತಾನೆ ಇರ್ತವೆ. ಏನು ಮಾಡೋಕ್ಕಾಗಲ್ಲ, ಚೇಂಬರ್ಗಳೆಲ್ಲ ಹತ್ರ ಇರುತ್ತಲ್ಲ. ಸೊ ಹಾಗಾಗಿ ಆ, ಸ್ವಲ್ಪ ಸ್ವಲ್ಪ ಜಿರ್ಲೆ ಪುಡಿ ಡೈಲಿ ವರ್ಷ ಆದಮೇಲೆ ನೈಟ್ ಹೊತ್ತು ಹಾಕ್ತೀನಿ. ಆ, ಇವತ್ತು ಆ, ನೀಟಾಗಿ ಕ್ಲೀನ್ ಮಾಡಾದ್ಮೇಲೆ ಅಡುಗೆ ಶುರು ಮಾಡೋದು. ಬಟ್ ಇವತ್ತು ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಫುಲ್ ಟಯರ್ಡ್ ಆಗಿತ್ತು. ಹಂಗಾಗಿ ಅತ್ಲಾಗ ಅದನ್ನೇ ಹಂಗೆ ಬಿಟ್ಟಿದ್ದೀನಿ. ಮತ್ತು ವೈಟು ಇದೇನು ಅದೇನು ಅಂತ ಕಮೆಂಟ್ ಮಾಡಬೇಡಿ. ಮತ್ತೆ ನನಗೊಂಥರ ಅನ್ಸ್ಬಿಡುತ್ತೆ ಇದೇನಪ್ಪ ಅಂದರೆ ಕೆಲವೊಂದು ವ್ಲಾಗಲ್ಲಿ ಹಾಕಿರ್ತೀನಿ ನಾನು, ಹಾಕೋರು ಕೇಳಿರ್ತಾರಲ್ಲ ಅಂತ ಅಂದ್ಕೊಂಬಿಟ್ಟು ಅಷ್ಟೇ. ಅದೇನು ನನಗೆ ಇನ್ಫೆಕ್ಷನ್ ನಾನು ಹಾಕೋ ಥರ ಏನು ಫುಲ್ ಹತ್ರಕ್ಕೆ ಆ ಪುಡಿ ಹಾಕಿರಲ್ಲ, ಹಿಂದೆಗಡೆ ಫುಲ್ಲು ಗೋಡೆ ಮಗ್ಳಿಗೆ ಹಾಕಿರ್ತೀನಿ, ಅದಂಗೆ ಕಾಣಿಸ್ತಿದೆ ಅಷ್ಟೇ ವಿಡಿಯೋದಲ್ಲಿ. ಇನ್ನು ಖಾರಕ್ಕೆ ಈರುಳ್ಳಿ ಮತ್ತು ಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಮತ್ತು ಸ್ವಲ್ಪ ಟೊಮೊಟೊ ಹಾಕಿದ್ನಲ್ಲ ಒಂದು, ಅದು ಮತ್ತು ಒಂದು ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಸೊಪ್ಪು ಎರಡನ್ನೂ ಕೂಡ ಹಾರಕ್ಕಿಟ್ಟು ಅದನ್ನು ಕೂಡ ರುಬ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಖಾರ ಇದಾಕ್ಬಿಟ್ಟು ಮತ್ತೆ ರುಬ್ಕೊಂಡಿರುವಂಥ ಸೊಪ್ಪು ಹಾಕಿ ಬೇಯಿಸಿಟ್ಟಿರುವಂಥ ಕಾಳು ಮತ್ತು ಸೊಪ್ಪು ಎರಡನ್ನೂ ಹಾಕಿ ಉಪ್ಪು ಹಾಕ್ಬಿಟ್ಟು ಕುದಿಸಿದ್ರೆ ಸಾಂಬಾರು ಸೂಪರ್ ಟೇಸ್ಟಿ ಮಶಪ್ಪು ರೆಡಿ. ಇದು ನಮ್ಮ ಸ್ಟೈಲು ಫ್ರೆಂಡ್ಸ್. ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋದು ನಾನು ಇದೇ ಥರ, ನಮ್ಮಮ್ಮ ಇದೇ ಥರ ಮಾಡೋದು. ಸೊ ಇದೇ ಥರನೇ ನಮಗೆ ಅಭ್ಯಾಸ ಆಗಿರೋದು.
ಆಗಿತ್ತಾ ಸ್ಕೂಲ್ ಇವತ್ತು ಅಷ್ಟಕ್ಕೆ ಹೋಗ್ಬೇಕಾ? ಸ್ಕೂಲಲ್ಲಿ ಹೋಗಿರ್ಲಿಲ್ವಾ? ಯಾಕೆ?
ಬರೀ ಎರಡು ಸತಿ ಮಾತ್ರ ಹೋಗಿದ್ದು.
ಎರಡು ಸತಿ ಹೋಗಿ ಮೂರನೇ ಸತಿನಾ?
ಹ್ಮ್
One two three three time ಇದು ಅಯ್ಯಲ್ಲಪ್ಪರೋ ನಾನು ಹೇಳಿದ್ರೆ ನಿನಗೆ ಆಗ್ಲಿಲ್ಲ ಅಂದರೆ ಈರುಳ್ಳಿ ತಿನ್ಬೇಡ ಅಂತ ಹೇಳಿದ್ದು.
ಹ್ಮ್ ಅಲ್ವಾ
ಈಗ ಆಗದಾದ್ರೆ ತಿನ್ಬೇಕು ತಾನೆ. ನೋಡು ಎಷ್ಟೊಂದು ಬಿಟ್ಟಿದ್ಯಾ ಬಾಕ್ಸಲ್ಲಿ ಈರುಳ್ಳಿ ಎಲ್ಲ ತಿನ್ಬೇಕು ಕಂದ. ಆಯ್ತಾ ಮಾಡಿ. ಅಯ್ಯಪ್ಪ ಚೆಲ್ಲ ಹೋಯ್ತಲ್ಲೋ ಬಾಕ್ಸು ನೋಡಲ್ಲಿ.
ಏನು
ಕಸ ಗುಡಿಸ್ಬೇಕು ಮಗನೇ, ಕಸ ಗುಡಿಸಿ ಫ್ರೆಶ್ ಅಪ್ ಆಗಬೇಕು.
ಅಯ್ಯೋ ಸತಿ ನಾನು ಹೋಮ್ವರ್ಕೆ ಮಾಡಿರ್ತೀನಿ
ಬೇಡ, ಇವಾಗ ಮಲ್ಕೋ. ಮಲ್ಕೊಂಡು ಆಮೇಲೆ ಎದ್ಮೇಲೆ ಹೋಮ್ವರ್ಕ್ ಮಾಡು, ಓಕೆ?
ಸಮಯ ತಿನ್ನಕ್ಕೆ ಮತ್ತೆ
ಏನು ಬೇಕು? ಏನು ಬೇಕು?
ಇಡ್ಲಿ ಕೊಡು
ಏನು ಬೇಕು ಅದೇ ಹೇಳು. ಅಂದರೆ ಹಾಗಂದ್ರೆ ಗೊತ್ತಾಗ್ಲಿಲ್ಲ.
ಈ ಈ ಪಪ್ಪಾಯ ತಂದಿದ್ದಲ್ಲ
ಏನು? ಕಬ್ಬಿರುತ್ತೆ, ಡ್ರೈ ಜಾಮೂನ್ ಇರುತ್ತೆ
ಕಬ್ಬು. ಕಬ್ಬು ಬೇಕು
ಕಬ್ಬು ಕಬ್ಬು
ಕಬ್ಬು ನಕ ಕಬ್ಬು ನಕ ಕಬ್ಬು ನಕ ಕಬ್ಬು.
ಅಯ್ಯೇ ನನ್ನ ಮುಜ್ಜಿ ಬಂಗಾರಿ ಕಣಪ್ಪ.
ಕಬ್ಬು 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 ನಾನು ವಡೆ ಕೊಡ್ತಾರೆ.
ಅವ್ವ ಯಾರಿಗೆ?
ನನಗೆ.
ಅವ್ವ.
ಎಲ್ಲ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗೋಷ್ಟ್ರೊಳಗೆ ಕರೆಕ್ಟಾಗಿ ಮೂರು ಕಾಲಾಗಿತ್ತು. ಈಗ ನಮ್ಮ ಮನೆಯವ್ರಿಗೆ ಊಟ ರೆಡಿ ಮಾಡ್ತಿದ್ದೀನಿ ಅಂದರೆ ತಗೊಂಡು ಹೋಗಿದ್ರು ಅನ್ನ ಸಾರು ಮತ್ತು ಸೌತೆಕಾಯಿ ಸಲಾಡು.
ಎಲ್ಲಿದೆ ತಿನ್ನ ತೆಕ್ಕೊಡ್ತೀನಿ.
ಅಲ್ಲಿ.
ಫಸ್ಟ್ ಸಮಾಧಾನ ತಿನ್ನು ಬಾ. ತಿನ್ನು ಫಸ್ಟ್ ತೆಕ್ಕೊಡ್ತೀನಿ ತೆಕ್ಕೊಡ್ತೀನಿ ತಿನ್ನವ ಅವು.
ಮಮ್ಮಿ ಪಪ್ಪ ಅವ ಎಲ್ಲಿಟ್ಟಿದ್ದ ಗೊತ್ತಾ ಮನೆನ
ಏ ಏನಾಗಿಲ್ಲ ತಿನ್ನು. ನಿನ್ ಮನೆ ಏನ್ ಸೈ ನಿಧಾನಕ್ಕೆ ಇಟ್ಟಿದ್ದೀನಿ ಇಲ್ಲ ಕಣಪ್ಪ ಇದ್ರಲ್ಲಿ ಎಲ್ಲವೇ?
ಹ್ಮ್,
ಹ್ಞೂ
ಇಲ್ಲಿ ಇದ್ರಲ್ಲಿ ಎಲ್ಲೂ ಇಲ್ಲ.
ಕೊಡ್ಬೇಕು ಆ ಸಣ್ಣ ಬ್ಯಾಗ್ ಅದ ನೋಡು ಸೈಡ್
ಸಣ್ಣ ಬ್ಯಾಗಲ್ಲೂ ಜಿಪ್ ಓಪನ್ ಮಾಡಿ ನೋಡಿದೀನಿ ನೋಡು.
ಎಂಥವು?
ಇಲ್ಲ, ಒಂದೇ ಬಂದಿದ್ದು. ಸಣ್ಣ ಸಣ್ಣ ಬ್ಯಾಗಲ್ಲೂ ಇಲ್ಲ ಇಲ್ಲ ಕಣ ಮರೆ. ಈ ಜಿಪ್ ಯಾಕೆ ಓಪನ್ ಮಾಡ್ತೀಯಾ? ಹಂಗೆ ಬಂದ್ ಮಾಡು. ತಿನ್ನಮ್ಮ ದೇವ್ರು.
ಅದೇನೆ?
ಯಾವ್ದೇ?
ಹಿಂಗ್ ಬಂತಲ್ಲ.
ಬಾಲು ತಿನ್ಬಾರವ ನೀನ್ ಸುಮ್ನೆ. ದೇವ್ರು ಬಾ, ಯೂನಿಫಾರ್ಮ್ ಒಣಗಿವ ನೋಡ್ಕೊಂಬತ್ತೀನಿ. ಹ್ಞೂ ಒಣಗಿಲ್ಲ ತಗೋ.
ಒಂದು ಟವಲು ನಾನು ಟವಲೇ ಕೊಟ್ಟು ಕಳಿಸಿಲ್ಲ ಮೂಗ್ ವರ್ಷ
ಸರಿ.
ಫಸ್ಟ್ ನಂಗೆ ನೀರು ತರಮ್ಮ.
ನೀನು ಲಂಚ್ ಬ್ಯಾಗಲ್ಲಿ ತಗೋ ಅಂತ ಹೇಳಿದೇನಾ?
ಏ, ಖಾಲಿ ಐತೆ. ನೀನೇ ಸಾರು.
ಗುಡ್ ಮಾರ್ನಿಂಗ್ ಕುಲ್ಮಿಟಿ
ಓದ ಬಿಡ್ತೀನಿ.
ಮತ್ತೆ ದಪ್ಪ ಇದ್ದ.
ತಿನ್ನ.
ತಿ- ತಿಂತ ಇದೀನಿ.
ಸ್ವಲ್ಪನೂ ತಿಂದಿಲ್ಲ, ಓದ ಬಿಡ್ತೀನಿ. ತಿನ್ನು.
ಅಷ್ಟೊಂದಿದೆ.
ಎಷ್ಟೊಂದು?
ಇದು ಏನಕ್ಕೆ ಇಲ್ಲಿಗೆ ಇಡ್ತಾಳೆ ನೀ
ಅಜ್ಜಿ ಆಗ್ಬೇಕು ಅಮ್ಮ ಅಜ್ಜಿ ಆಗ್ಬೇಕಿತ್ತು ಅಜ್ಜಿ
ನಿಜವಾಗ್ಲೂ ಬರಕ್ ಬಿಡ್ತಿರ್ಲಿಲ್ಲ ನೀನು ಅತ್ತೆ ಇದ್ರೆ. ಹ್ಞೂ ಗಂಡ ಆಗೋ ಬದಲು ಅತ್ತೆ ಆಗ್ಬೇಕಾಯ್ತು ನೀನು. ಅದೇ ಯಾಕೆ ಹಿಂಗೆ ಮಾಡಿಯಾ, ಇದು ಯಾಕೆ ಹಂಗೆ ಮಾಡಿಯಾ ಅಂತ ಕೇಳ್ತಾ ಇರ್ತೀಯ ಯಾವಾಗಲೂ. ಹೊಡೆದು ಬಿಡ ನನಗೆ. ನೋಡವ್ವ ನಿಮ್ಮ ಪಪ್ಪನ್ನ.
ಅಜ್ಜಿ ಅಲ್- ಅಜ್ಜಿ ಅಜ್ಜಿ.
ಹ್ಞೂ ಅಜ್ಜಿ.
ಅಜ್ಜಿ ಇಲ್ಲೊಬ್ರು ಅಜ್ಜಿ ಆಗಿದ್ರು.
ಹಾಂ, ನಿಮ್ಮ ಅಪ್ಪ ಏನಾರ ಮಿಸ್ ಆಗಿ ಅತ್ತಾಗಿದ್ರೆ ನಾನು ದೇವರಣ ಬಳಕ್ ಬಿಡ್ತಾ ಇರ್ಲಿಲ್ಲ.
ನಾನೇ ಹೇಳ್ತೇನೆ.
ಹ್ಞೂ ಹೇಳ್ತೀಯಾ ನಿನಗೆ ನನ್ನಂತಳಾಗಿರೋದು ಸರಿ ಐತೆ.
ಅಯ್ಯೋ
ಸರಿ ಆಯ್ತಾಳಾದ್ರೆ ಮೂರೇ ದಿನ ಕೈ ಕೊಟ್ಟು ಇರೋಳು.
ನೀನು ಸರಿಯಾದಳಲ್ಲ.
ನಾನು ಸರಿ ಆಯ್ತಾಳಲ್ಲ ಅಂತ ಅಲ್ಲ, ನಾನು ಹೊಂದ್ಕೊಂತ ಇದ್ದೀನಿ. ಇನ್ನೊಬ್ರು ಯಾರು ಆಗಿದ್ರೆ ನೀನು ಬೇಡ ನೀನು ಇದು ಬೇಡ ಅಂತ ಹೋಗಿರೋರು. ಹ್ಞೂ.
ಅ- ಅಮ್ಮ.
ಹಾಂ.
ಅವ್ರು ಬೆಲ್ಲ ಕುಯ್ಯಿ.
ಅವ್ರು ಬೆಣ್ಣೆ ಕುಯ್ಯನ?
ಹ್ಮ್
ಮತ್ತೆ ನಾನು ಬೆಳಗಿಂದ ಐದು ನಿಮಿಷ ಕುತ್ಕೊಂಡು ನಂಗೆ ಕೆಲಸ ಮಾಡಿದ್ದೀನಿ ಅಲ್ಲಿ. ಅಬ್ಬಬ್ಬಬ್ಬ ಅಂತೆ ಅಪ್ಪ, ಮೂರು ತಂತಿ ಪ ಇವಿದ್ದಿದ್ದು ಬಟ್ಟೆ.
ಮಗ ಅದೇ ನನ್ನ ಮೂರು ಅಂದೆ ನಮ್ಮ ಸ್ಕೂಲ್ಸ್ಗೆ.
ಬರ್ತಿದ್ರು ಅಂತ ಹೇಳಿದ್ದು ಬೋರ್ಡ್ ಮೇಲೆ ಹ್ಞೂ
ಅಯ್ಯೋ, ಬೋರ್ಡ್ ಮೇಲೆ ಏನು ಬರೆಯೋದು ಬೇಡ, ನೀನೇ ನನಗೆ ಕ್ರೆಡಿಟ್ ಕೊಡಲ್ಲ. ಇಷ್ಟೆಲ್ಲ ಕೆಲಸ ಮಾಡಿ, ಇಷ್ಟೆಲ್ಲ ಒಂದೇ ಉಸ್ರಿಗೆ ಬಾಟ್ಲಿಗೆ ನೀರು ತುಂಬಿ, ಊಟ ತುಂಬಿ, ನೀನು ಯೂನಿಫಾರ್ಮ್ ತೊಳೆದು ನೀನು ಎ ಟು ಝೆಡ್ ಎಲ್ಲ ನೋಡ್ಕೊಂಡ್ರು ಓಹೋ ಹೋ ಅಂತೀಯ.
ಹೋಗು ಹೋಗು ಹೋಗು
ಅದೇ ಹೇಳಲ್ವಾ, ನಿನ್ನ ಕೆಲಸ ನೀನು ಮಾಡ್ಕೊ ಹೋಗಲೇ ಅನ್ನೋ ಅನ್ನೋ ಹೆಂಡ್ತಿ ಸಿಗ್ಬೇಕಾಯ್ತು ನಿನಗೆ. ನಾನು ಸಿಕ್ಕಿರೋದೇ ತಪ್ಪು.
ತಡೆಯ ನನ್ನ ಬೈದಾಗೆಲ್ಲ ಒಂದು
ಓ ಯೋ ಯೋ, ಇಂಥ ಭಯ ಅಲ್ಲ ನೀನು ಕಂಡ್ರೆ ನಮಗೆ ಅಲ್ವೇನವ್ವ? ಭಯ ಅಲ್ಲ, ಅದು ಪ್ರೀತಿ. ನಿನಗಂತೂ ನನ್ನ ಮೇಲೆ ಇಲ್ಲ ಅಂತ ಅಂದರೆ
ಅವತ್ತು ಬೆಳಿಗ್ಗೆ ಬೆಳಿಗ್ಗೆ ರಾತ್ರಿ ಹೋಗಿ ಕೇಕ್ ತಂದಿದ್ದಾರೆಲ್ಲ.
ಅದೇ ಯಾರಪ್ಪ ನಿನಗೋಸ್ಕರ ರಾತ್ರಿ ಹೋಗಿ ನಿನ್ ಬರ್ತಡೆ ಕೇಕ್ ತಂದಿದ್ ಯಾರು ಅನ್ಕೊಂಡಿದ್ಯಾ?
ಅಯ್ಯೋ
ಅಯ್ಯೋ ಅಯ್ಯೋ ಅನ್ನು ಎಲ್ಲದಕ್ಕೂ.
ನಿಮಗೆ ತಿನ್ನಂಗಾಯ್ತು ಹೋಗಿ ತಂದ್ಕೊಂಡ್ರಿ.
ನೋಡವ್ವ ನೋಡು, ನಮಗೆ ತಿನ್ನಂಗ ಒಂದು ಪೀಸ್ ತರ್ತಾ ಇದ್ದು, ಕೇಕ್ ಯಾಕೆ ತರ್ತಾ ಇದ್ದು ಅಷ್ಟೊಂದ?
ಜಾಸ್ತಿ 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 ತಿನ್ನಂಗಾಯ್ತು, ಅದಕ್ಕೆ ತಂದ್ಕೊಂಡ್ರಿ ನನ್ನ ಹೆಸರು.
ಹ್ಮ್, ನೋಡವ್ವ ನೋಡು ನಿಯತ್ತಿಲ್ಲ.
ಅಮ್ಮ ನಂದೆಷ್ಟು ದೊಡ್ಡ ಕೇಕು.
ಹ್ಮ್ ಇವ್ರಿಗೆ ಇನ್ ಯಾವ ವರ್ಷನೂ ಬರ್ತಡೆ ಮಾಡೋದು ಬೇಡ.
ಅಯ್ಯೋ ಬೇಡ ಕಣಪ್ಪ.
ನೀರು ಹಚ್ಚಂಗಾಗ್ತೈತೆ
ತಿನ್ನಮ್ಮ.
ನೀರು
ಬೇಡ, ಎರಚ್ಬೇಡ ಸುಮ್ಮನೆ ಲೇಟ್ ಆಯ್ತು ಮತ್ತೆ ಬೈದಿದ್ದಾರೆ ಮೊದಲೇ ಯಾಕ ಉರ್ಕಂತ ಇದ್ದಾರೆ.
ಈಸ್ ಇದೇ
ಫೋನ್ ಬೇರೆ ಪಿಕಪ್ಪಿಗೆ ಹೋಯಿಲ್ಲ ಅಂತನಾ?
ಯಾರೆಲ್ಲ ಸಾವು ಬರ್ತೈತೆ ಅವ್ರಿಗೆ.
ಅಲ್ಲ, ನಿನ್ನೆ ಯಾರವ ಸಕಲೇಶ್ಪುರದವರು ಮ್ಯಾಮ್ ಅಂತ ಫೋನ್ ಮಾಡಿದ್ರು ನಿಂದಕ್ಕೆ.
ಗುಡ್ ಮಾರ್ನಿಂಗ್ ನಮಸ್ತೆ ಸರ್
ಏನಂತೆ?
ಮ್ಯಾಮ್, ಇದು ಬುಕ್ ಮಾಡ್ಕೊಳಕ್ಕೆ ನೈನ್ ಫೈವ್ ಜೀರೋ ಫೈವ್ ನಿಮ್ಮ ಮನೆಯವ್ರಿಗೆ ತಾನೇ ಅಂತ.
ನಮಸ್ತೆ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ನಮಸ್ತೆ ಸರ್
ಸುಮ್ಮನಿರಲ್ಲ ಮ್ಯಾಮ್ ಅವ್ರಿಲ್ಲ ಅವ್ರು ಬಂದ್ಮೇಲೆ ಶೋ ತಿನ್ನು. ಅವ್ರು ಬಂದ್ಮೇಲೆ ಫೋನ್ ಮಾಡಿಸ್ತೀನಿ ಹಿಂದೆ.
ನಮಸ್ತೆ.
ಸುಮ್ಮನೆ ತಿನ್ನಮ್ಮ ಅಂದೆ.
ಸರ್
ನಮಸ್ತೆ ಕುಳ್ಮಿಲ್ಟಿ.
ನಮ್ಮ ಯಜಮಾನ್ರಿಗೆ ನಿಯತ್ತಿಲ್ಲ ಫ್ರೆಂಡ್ಸ್, ನಿಯತ್ತು ಅನ್ನೋದೇ ಇಲ್ಲ, ಐದು ಪೈಸದ್ದು ಇಲ್ಲ. ಕುಳ್ಮಿಂಟಿ ಅಂತೆ. ಕುಳ್ಮಿಂಟೋಗಿರೋ ಹೊತ್ತಿಗೆ ನಿನ್ನ ಜೊತೆ ಜೀವನ ಮಾಡ್ತಿರೋದಿಲ್ಲ ಅಂದ್ರೆ ಡ್ರೈವರ್ಸ್ ಕೊಟ್ಟು ರೈಟ್ ಹೇಳ್ತಿರೋರು. ನೀನು ಬೇಡ, ನೀ ಇದು ಬೇಡ ಅಂತ, ನಿನ್ನ ಸಂಸಾರವೂ ಬೇಡ ಅಂತ.
Bye bye bye.
Good morning
ಹೊಲ್ಟಾ?
Good morning good morning.
sir
Good morning ಅಲ್ಲ ಕಣಲ್ಲ, ಮೂರುವರೆ. ಗುಡ್ ಗುಡ್ ಆಫ್ಟರ್ನೂನ್.
ನಮಸ್ತೆ. ತುತ್ತು ಕೊಡು ತುತ್ತು ಕೊಡು ತಿಂತೀನಿ
ಅಪ್ಪ ಮಗೊಂದು ಲವ್ ಹಿಂಗಲ್ಲ.
ನಮಸ್ಕಾರ ಸರ್.
ಅಪ್ಪ, ಇದು ನಾನೆಲ್ಲ ತಂದಿದ್ದು, ನೀನು. ಬಾಯ್. ಈಗ ಮೂರುವರೆ ಆಯಿತು ಫ್ರೆಂಡ್ಸ್, ಈಗ ತಿಂತಾ ಇದ್ದೀನಿ. ಮಶಪ್ಪಿತ್ತು, ಆದರೂ ಗೊಜ್ಜಿತ್ತಲ್ಲ ಅಂತ ಚಿತ್ರಾನ್ನ ತಿಂತಾ ಇದ್ದೀನಿ. ನಮ್ಮ ಮನೆಯವರು ಚಿತ್ರಾನ್ನ ತಿಂದರು, ಅವ್ರಿಗೂ ಫೇವ್ರೇಟ್ ಚಿತ್ರಾನ್ನ. ಸಖತ್ತಾಯಿತು ಮಾತ್ರ ಚಿತ್ರಾನ್ನ. ನಿಂಬೆ ಹುಳಿ ಚಿತ್ರಾನ್ನ ಫ್ರೆಂಡ್ಸ್ ಇದು.
ಏ ಪುನಃ ನಲ್ಲಿ ಏನ್ ಮಾಡಿದ್ಯಾ?
ಇಲ್ಲ ಕಣಮ್ಮ ಪಪ್ಪ.
ಹ್ಮ್ ಪಪ್ಪನ ಇನ್ನೂ ಹೋಗಿಲ್ವಾ?
ಇಲ್ಲ ಕಣಮ್ಮ.
ಏನ್ ಸಿಕ್ತು? ಏನದು? ಫ್ರೆಂಡ್ಸ್ ಮೊದಲು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅಬ್ಸೆಂಟ್ ಆಗಿದ್ದ ವೀಕು. ಸೊ ಅದೆಲ್ಲ ಕೊಟ್ಟಿದ್ದಾರೆ, ಇವಾಗ ಬರ್ಸ್ಬೇಕು. ಸೊ ಹ್ಮ್ ಇಲ್ಲಿಂದ ಕೊಟ್ಟಿದ್ದಾರೆ ಒಂದು two three four five six seven eight nine ten pages ಇದೆ ಒಂದರಲ್ಲಿ.
ಬಿಕ್ಕಿ
ನೀವು ಯಾವ್ದು ಕೊಟ್ಟಿದ್ದಾರೆ ನೋಡಿ ನಾನು ನನ್ನ ಮಗನ ಎರಡು ತೋರಿಸಿ ನೋಡಿ ಫ್ರೆಂಡ್ಸ್. ಇರೋ ನೋಡಿ, ಇದೆಲ್ಲ ನನ್ನ ಮಗನ ಚಿನಿ ನೈನ್ ನೋಡಿ ಚೆನ್ನಾಗಿ ಬರ್ತೀನಿ ಅಂತ.
Big small big small big small big small
ಸೆವೆನ್ ನೋಡಿ ಹೇಗೆ ಬರುತ್ತೆ ತಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೆವೆನ್ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತೀನಿ ನನ್ನ ಮಗ ಅಂತ. ಒಳ್ಳೆ ದೊಡ್ಡ ಥರ ಹ್ಯಾಂಡ್ ಇದೆ, ಅಷ್ಟು ಚೆನ್ನಾಗಿ ಬರ್ದಿದ್ದಾನೆ
X C
ನೋಡಿ ಫೈವ್ ಹೆಂಗೆ ಬರ್ದಿದ್ದಾನೆ ಅಂತ. ಫೋರ್ ನೋಡಿ ಏನು ಸಖತ್ ಬರ್ದಿದ್ದಾನೆ ಅಂತ.
five five three ನಮ್ಮ ತಾಯಿ ತಾನೇ ಅವತ್ತು
ಹಾಂ ಫೈವ್ ಆಯ್ತು ನೋಡಿ. ತ್ರೀ ಬಾರಿಗೆ ಬಂದ್ರೆ ಸಿಕ್ಕಾಪಟ್ಟೆ ಬರ್ದಿದ್ದಾರೆ ಫ್ರೆಂಡ್ಸ್ ಅಲ್ಲ. ತಲೆ ಹೊಡಿದೆ. ಅಂದ್ರೆ ಡಾಟ್ ಇಟ್ಕೊಂಡು ಬರೆದು ಬರೆದು ಅಭ್ಯಾಸ ಮಾಡಿ ತ್ರೀ ಬೈತಾನೆ ಚೆನ್ನಾಗಿ. ನೋಡಿ ಒನ್ ನೋಡಿ ಹಿಂಗೆ ಬರ್ದಿಯಾನೆ ಅಂತ.
ಯಾಕೋ ಇವತ್ತು ಬಜ್ಜಿ ತಿನ್ನಬೇಕು ಅಂತ ಅನ್ನಿಸ್ತು, ಹಂಗಾಗಿ ಇಪ್ಪತ್ತು ರೂಪಾಯಿನ ಬಜ್ಜಿ ತೊಗೊಂಬಂದೆ. ಟೀ ಜೊತೆ ಬಜ್ಜಿ ಒಳ್ಳೆ ಕಾಂಬಿನೇಷನ್ನು ಆದರೆ ನಮ್ಮ ಮನೆಯವ್ರು ತಿನ್ನಲ್ಲ ಇದನ್ನೆಲ್ಲ. ಮಾಡ್ಕೊಡ್ತೀನಿ ಅಂದ್ರು ನಂಗೆ ಬೇಡ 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 ಅಂತಾರೆ, ಹಂಗಾಗಿ ಅಂಗಡಿಯಿಂದನೇ ತೊಗೊಂಬಂದಿದ್ದೆ.
ಪರಂ
ಅಯ್ಯೋ ಹಣದೆಲ್ಲ ಹೋಗೇ ಬಿಟ್ಟೈತೆ. ಎಂಥದ್ದು ಪರಮಸುಂದರಿ
ಹ್ಮ್
ಯಾರೋ ಅದು?
ಆಡು.
ಹಾಡ ನಿನ್ ಬಾಟ್ಲ ತಕೋ.
ಹ್ಮ್ I am Param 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 Sundari. I am Param
ಪರಂ ಪರಂ ಪರಮ ಸುಂದರಿ ಅಂತ ಫ್ರೆಂಡ್ಸ್. ಅವಾಗಿಂದ ಪರಮ ಸುಂದರಿ ಪರಮ ಸುಂದರಿ ಅಂತ ಹಾಡು ಹೇಳ್ತವ್ ನನ್ನ ಮಗ.
I am Param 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 Sundari. I am Param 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 Param
ನೋಡಿ ನೋಡಿ ಅವ್ವ ಇದೊಂದು ಜೋಲೆ ಬಿಚ್ಚಾಕ್ಸೋಣ ಬಿಚ್ಚಾಕ್ಸೋಣ ಅಂತ ಬಿಚ್ಚಾಕ್ಸೋಕೆ ಆಗಲ್ಲ ಫ್ರೆಂಡ್ಸ್. ನಾಳೆ ಅಥವಾ ಈ ವೀಕೆಂಡಲ್ಲಿ ಜ್ಞಾನ ಮಾಡಿ ಬಿಚ್ಚಾಕಿಸ್ಬೇಕು ನಮ್ಮ ಯಜಮಾನ್ರ ಕೈಲಿ. ಏನಿದೊಂದು ನೇತಾಡ್ತೈತೆ ನೇತಾಡ್ರಮ್ಮ ಅಂತ. ಸೊ ಪುನರ್ಬುಗೆ ಆಲ್ಬೆಂಡಸಲ್ಲಿ ಸಿರಪ್ ಹಾಕಬೇಕು, ಜಂತುಳದ್ದು ಸಿರಪ್ ಹಾಕಬೇಕು. ಇವಾಗ ಹಾಕಿ ಮುಂದಿನ
Parama Sundari. I am Param Param Parama Sundari.
ಏನೋ ಇದು ಸಾಂಗು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು
ಬೆಳವಾಡಿಲಿ ಯಾವಾಗಲೂ ಕೇಳ್ತಿರ್ತೀವಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
I am Param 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 ಅವ್ರಿಗೆ ಹೇಳು ಸುಮ್ಮನಿರ್ರಿ ಅಂತ
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾರೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.
ಅವ್ರಿಗೆ.